ಅಥಣಿಯ ಪ್ರತಿಷ್ಠಿತ ಚಿಕ್ಕಟ್ಟಿ ಶಿಕ್ಷಣ ಸಂಸ್ಥೆಯ ಶ್ರೀಮತಿ ಕಾಶಿಬಾಯಿ ಚಿಕ್ಕಟ್ಟಿ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಿಂದ ನೇಗಿಲ ಯೋಗಿಗೆ ನಮನ ಮತ್ತು ಸಾಂಸ್ಕೃತಿಕ ಸಂಭ್ರಮ ಕಾರ್ಯಕ್ರಮ ಕೃಷ್ಣ ರೈತ ಭವನದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಬೀಳೂರು ವಿರಕ್ತ ಮಠದ ಶ್ರೀ ಗುರುಚನ್ನಬಸವ ಸ್ವಾಮೀಜಿ, ಅಧ್ಯಕ್ಷತೆಯನ್ನು ಚಿಕ್ಕಟ್ಟಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಸುರೇಶ್ ಚಿಕ್ಕಟ್ಟಿ ವಹಿಸಿದ್ದರು. ಕಾರ್ಯಕ್ರಮವನ್ನು ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ಪರಪ್ಪ ಸವದಿ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಅಡಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮತ್ತು ಸಾವಯವ ಕೃಷಿಕ ಬಸವಂತ್ ಗುಡ್ಡಾಪುರ್ ಮತ್ತು ಅತಿಥಿಗಳಾಗಿ ಮಸರಗುಪ್ಪಿಯ ಸಾವಯವ ಕೃಷಿಕ ಚಿದಾನಂದ ದರೂರ್, ರಾಜ್ಯ ಸರಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ರಾಮಣ್ಣ ಧರಿಗೌಡ್, ಹಲ್ಯಾಳದ ಶ್ರೀ ಗುರುಸಿದ್ದೇಶ್ವರ ವಿವಿಧೋದ್ದೇಶಗಳ ಸಹಕಾರಿ ಸಂಘದ ಸಂಸ್ಥಾಪಕ ಸುರೇಶ್ ವಾಡೇದ್, ಹಲ್ಯಾಳದ ಶ್ರೀ ಗುರುಸಿದ್ದೇಶ್ವರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಕುಮಾರಗೌಡ ಪಾಟೀಲ್ ಆಗಮಿಸಿದ್ದರು. ಇದೇ ಸಂದರ್ಭದಲ್ಲಿ ಶಾಲೆಯ ಪಾಲಕರು ಮತ್ತು ದಾನಿಗಳಾದ ಶ್ರೀಮತಿ ಸುನಂದಾ ಪ್ರಕಾಶ್ ಲೋಣಾರೆ ದಂಪತಿಗಳನ್ನು ಚಿಕ್ಕಟ್ಟಿ ಶಿಕ್ಷಣ ಸಂಸ್ಥೆಯಿಂದ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ರೈತ ಹಾಗೂ ರೈತ ಮಹಿಳೆಯರನ್ನು ಸತ್ಕರಿಸಲಾಯಿತು. ಜೊತೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹತ್ತನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನೂ ಸಹ ಸತ್ಕರಿಸಲಾಯಿತು. ಕುಮಾರಿ ಶ್ರಾವ್ಯ ಚಿಕ್ಕಟ್ಟಿಯ ವಚನ ಗಾಯನದೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಚಿಕ್ಕಟ್ಟಿ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಸದಾಶಿವ್ ಚಿಕ್ಕಟ್ಟಿ, ಪ್ರೌಢಶಾಲೆಯ ಮುಖ್ಯಾಧ್ಯಾಪಕ ವಿಶ್ವನಾಥ್ ಸೌದಾಗರ್, ಪ್ರಾಥಮಿಕ ಶಾಲೆಯ ಮುಖ್ಯಾಧ್ಯಾಪಕ ಟಿ ಎ ಮುಗೇರ್ ಸೇರಿದಂತೆ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು, ಪಾಲಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಎಲ್ಲ ಪಾಲಕರು ಸ್ನೇಹಿತರು ತಮ್ಮ ಮಕ್ಕಳನ್ನ ಒಂದು ಉಜ್ವಲ ಭವಿಷ್ಯಕ್ಕಾಗಿ ತಾವೆಲ್ಲರೂ ನಿರಂತರ ಪ್ರಯತ್ನ.
ಇಂಥ ಒಂದು ಸಮಸ್ಯೆ ನಿಮಗೆ ಸಾಧ್ಯವೇ ಇಲ್ಲ. ಹಾಗಾಗಿ ಆ ಒಂದು ಸಂಸ್ಕೃತಿಯನ್ನ ನಮ್ಮ ಸಂಸ್ಕೃತಿಯನ್ನು ಮಾಡ್ತಾ ಇದೆ. ಅದು.
ಯಾರು ಯಾರು ಒಕ್ಕಲತನ ಮಾಡ್ತಾರಲ್ಲ, ಯಾರು ಅನ್ನದಾತರದಾರಲ್ಲ, ಅಂಥವರನ್ನ ಗೌರವಿಸಬೇಕು.
ಭಾರತ ದೇಶ ಇದು ರೈತರ ದೇಶ, ಒಕ್ಕಲಿಗರ ದೇಶ. ನಮ್ಮ ದೇಶದ ಪುರಾತನವಾದಂಥ ವಿದ್ಯಾ ಯಾವುದು ಅಂತ ಕೇಳಿದ್ರ ಮೊಟ್ಟ ಮೊದಲನೆಯದು ಆತ್ಮವಿದ್ಯಾ, ಅದನ್ನು ಕೊಟ್ಟಂಥವರು ಋಷಿಗಳು. ಎರಡನೇ ವಿದ್ಯಾ ಯಾವುದು ಅಂದ್ರೆ ಹೊಟ್ಟೆ ತುಂಬಿಸಿಕೊಳ್ಳುವಂಥ ಒಕ್ಕಲುತನದ ವಿದ್ಯಾ. ಇವೆರಡೂ ಬಹಳ ಶ್ರೇಷ್ಠ. ಎಲ್ಲ ಇದ್ದು ಶಾಂತಿ ಸಮಾಧಾನನ ಇಲ್ಲ ಅಂದ್ರೆ ಏನೂ ಇಲ್ದಂಗ ಆಗ್ತದ. ಅದಕ್ಕ ಶಾಂತಿ ಸಮಾಧಾನವನ್ನು ಕೊಡುವಂಥ ವಿದ್ಯೆ ಯಾವುದು ಅಂದ್ರ ಅಧ್ಯಾತ್ಮ ವಿದ್ಯೆ. ಆ ಬಳಿಕ ನಮ್ಮ ಹೊಟ್ಟೆ ತುಂಬಿಸಿ ನಾವು ಸುಖವಾಗಿ ಬದುಕಲಿಕ್ಕೆ ಕಾರಣೀಕರ್ತವಾದಂಥ ವಿದ್ಯೆ ಯಾವುದು ಅಂದ್ರೆ ಒಕ್ಕಲುತನದ ವಿದ್ಯೆ, ಅದು ರೈತನ ವಿದ್ಯೆ. ಹೀಗಾಗಿ ಭಾರತ ದೇಶ ಅಂದ್ರೆ ಇದು ನೌಕರದಾರ ದೇಶ ಅಲ್ಲ, ಇದು ಕಾರ್ಮಿಕರ ದೇಶವೂ ಅಲ್ಲ, ಶ್ರೀಮಂತರ ದೇಶವೂ ಅಲ್ಲ. ಭಾರತ ದೇಶದಲ್ಲಿ ಇವತ್ತಿಗೂ ಕೂಡ ಶೇಕಡ ಎಪ್ಪತ್ತೈದು ಪರ್ಸೆಂಟದಷ್ಟು ಏನದಾರಂದ್ರೆ ಒಕ್ಕಲಿಗರೇ ಇರೋದು ನಾವೆಲ್ಲ ಇಲ್ಲಿ. ಈ ದೇಶದಲ್ಲಿ ಯಾವ